ಒಬ್ಬ ಸತ್ತ ಹಾಗೆ, ಒಬ್ಬ ಹುಡುಗ ಸತ್ತ ಅಂತ ಆದ್ರೆ ಆ ವಂಶವೇ ಸತ್ತ ಹಾಗೆ. ನಿನ್ನಿಂದ ನಿನ್ನಂತಹ ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳಗಬೇಕಾದವ ಸತ್ತು ವಂಶ ನಿರ್ನಾಮ ಆಗುವುದು ನನಗಿಷ್ಟ ಇಲ್ಲ. ಹಾಗಾಗಿ ಶಿಶು ಹತ್ಯೆದ ಪಾತಕ ಕಂಜುವೆವು.
ಮದುವೆಯಾಗದೆ ಮದುವೆ ಮದುವೆ
ನಿನಗೆ ವರ್ಷ ಎಷ್ಟು, ಎಷ್ಟು ತಿಂಗಳಾಯ್ತು ಅದು ನನಗೆ ಬೇಡವೇ ಬೇಡ.
ಮದುವೆಯಾಗದಿದ್ದವ ಸತ್ತರೆ ಒಂದು ಕುಟುಂಬ ಸತ್ತ ಹಾಗೆ.
ಹ. ಹ್ಮ್
ನನಗೀಗ ಮದುವೆ ಆಗಿದೆ, ಗರ್ಭಸ್ಥವಾದಂತಹ ಭ್ರೂಣ ಉಂಟು.
ಹಾಗಾಗಿ ಎರಡು ಕಾರಣವನ್ನು ಕೊಟ್ಟಿದ್ದೇನೆ, ನೀನು ಅದನ್ನು ಒಪ್ಪಬೇಕು ಅಂತಿಲ್ಲ.
ಹೌದು. ಹ್ಮ್
ಒಂದು ವೇಳೆ ನೀನು ಒಪ್ಪದೆ ಯುದ್ಧವನ್ನೇ ಮುಂದುವರಿಸ್ತೆ ಅಂತ ಆದ್ರೆ ಅದು ನಿನ್ನ ಹಣೆ ಬಾರ.
ಅಲ್ಲ, ಹಣೆ ಬರಲ್ಲ, ನನ್ನ ಹಣೆ ಬರ ಯೋಚನೆ ಮಾಡುವರು ನಿಮ್ಮ ಹಣೆ ಬರ ಯೋಚನೆ ಮಾಡದೆ ಬಂದದ್ದಲ್ವಾ?
ಹ್ಮ್ ಇಲ್ಲ, ನಾನು ಹೇಳಿದ್ದನ್ನು ಒಂದ ನೀನು ಒಪ್ಪದೆ.
ನೀವು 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 ನಿಮ್ಮ ಹಣೆ ಬರವನ್ನ ಯೋಚನೆ ಮಾಡದೇ ಇದ್ರೆ ಒಂದು ಭೀಷ್ಮಾಚಾರ್ಯರಲ್ಲಿ ಆಶ್ರಯವನ್ನ ಪಡಿತಿದ್ರ, ಅಗ್ನಿವೇಶರಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ದ್ರುಪದ ನೀವು ಗುರುಮಠದಿಂದ ಹೊರಗೆ ಬಂದ ಕಾಲಕ್ಕೆ ಮುಂದೊಂದು ಅಧಿಕಾರವನ್ನು ಸಿಕ್ಕಿದ ಮೇಲೆ ನಾನು ನಿಮಗೆ ನನ್ನ ಏನು ಬೇಕಾದ್ರೂ ಕೊಡ್ತೇನೆ ಅಂತ ಹೇಳಿದಾಗ, ಮಗನಾದಂಥ ಅಶ್ವತ್ಥಾಮನಿಗೆ ಉಣ್ಣುವುದಕ್ಕೆ ಯೋಗ್ಯತೆ ಇಲ್ಲದಿದ್ದಾಗ ಅಕ್ಕಿಯ ಹಿಟ್ಟನ್ನ ತೇದಿ ಬೆರಳಿಗೆ ಸುತ್ತಿಕೊಂಡವನ ಬಾಯಿಗೆ ಬಿಟ್ಟದ್ದು.
ಹ ಹ್ಮ್ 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 ಹ್ಮ್
ಹೋಗಿ ಅವನಲ್ಲಿ ಬೇಡಿದ್ರೆ ಏನಾದ್ರೂ ಸಿಕ್ಕಿತಾ?
ಹ ಹ್ಮ್
ಪ್ರತಿಜ್ಞಾಬದ್ಧರಾಗಿ ಬಂದದ್ದಲ್ವಾ? ಆ ಕಾಲಕ್ಕೆ ಮತ್ತೆ ನಿಮ್ಮ ಮಗನ ಹೊಟ್ಟೆಯನ್ನು ತುಂಬಿಸುವುದು ಹೇಗೆ?
ಹ್ಮ್
ಆರೋಗ್ಯ ಸರಿ ಇಲ್ಲದಿದ್ದಂತಹ ಹೆಂಡತಿಯ ಗತಿ ಏನು ಅಂತ ಬಂದ ಕಾಲಕ್ಕೆ ನೂರೈದು ಮಕ್ಕಳು ನೂರೊಂದು ಕಡೆ ಐದು ಒಂದು ಕಡೆಯಾಗಿ ಬಾವಿಗೆ ಬಿದ್ದಂತಹ ಚೆಂಡನ್ನು ಎತ್ತುವುದಕ್ಕೆ ಬೇಕಾಗಿ ಯೋಚಿಸ್ತಾ ಇದ್ದ ಕಾಲಕ್ಕೆ ದರ್ಪೆಯನ್ನು ಅಭಿಮಂತ್ರಿಸಿ ಚೆಂಡನ್ನ ಮೇಲೆತ್ತುವ ಕಾಲಕ್ಕೆ ನೀವು ಹೇಳಿದ್ದೇನು?
ಹ್ಮ್ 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 ಏನ್ ಹೇಳಿದ್ದೇನೆ?
ಏನ್ ಹೇಳಿದ್ದೀರಿ?
ಹ್ಮ್ ಹ್ಮ್ ಯಾಕೆ ಬರ್ಬೇಕು?
ಭೀಷ್ಮಾಚಾರ್ಯರು ಬರಬೇಕು. ಯಾಕೆ ಬರಬೇಕು? ನಿಮಗೊಂದು ಹೊಟ್ಟೆಗೊಂದು ಗತಿಯಾಗಬೇಕಿತ್ತು. ಈ ಮಕ್ಕಳಿಗೆ ನಾನು ವಿದ್ಯಾದಾನವನ್ನು ಮಾಡ್ತೇನೆ, ನೀವು ನನ್ನನ್ನು ಪಾಲಿಸಬೇಕು ಅಂತ.
ಹ್ಮ್ ಹ್ಮ್
ನೀವು ನಿಮ್ಮ ಹಣ ಬರಕ್ಕಾಗಿ ಬಂದು ಸೇರಿಕೊಂಡದ್ದಿಲ್ಲಿಗೆ, ನಾವಲ್ಲ.
ಸರಿ ಕೇಳು, ಕೇವಲ ನನ್ನ ಹಣೆ ಬರಕ್ಕಾಗಿಯೇ ಹೌದು ಅಂತಾದ್ರೆ ಅಷ್ಟು ನನ್ನ ಯೋಗ್ಯತೆಯನ್ನು ನೋಡದೆ ಭೀಷ್ಮಾಚಾರ್ಯರು ನನಗೆ ಸ್ಥಾನವನ್ನು ಕೊಡುವುದಿಲ್ಲವಾಗಿತ್ತು.
ಹಾ ಹಾ ಹಾ
ನಿಮಗೆ ಬದುಕುವುದಕ್ಕೆ ಇಷ್ಟು ಅಂತ ಕೊಡ್ತಿದ್ರು.
ಹ್ಮ್
ಉಭಯ ಕುಲಕ್ಕೂ ನನ್ನನ್ನು ಗುರುವಾಗಿಸಿದ್ದಾರೆ ಅಂತ ಆದ್ರೆ ನನ್ನಲ್ಲಿ ಯೋಗ್ಯತೆ ಉಂಟು ಅಂತ ಅರ್ಥ. ಭಾರ್ಗವರಾಮರ ಶಿಷ್ಯ Drona ನೆನಪಿಟ್ಕೋ.
ನೀವು ನೀವು ಬರುವಲ್ಲಿಯವರೆಗೆ ಪಾಂಡವರಿಗೆ ವಿದ್ಯಾಭ್ಯಾಸ ಆಗ್ಲೇ ಇಲ್ವಾ?
ಹಾ, ಆಗ್ಲಿಲ್ಲ ಅಂತ ಯಾರು ಹೇಳುದು?
ನಾನು ಹೇಳುದು, ನೀವು ಬ ನೀವು ಬಾರದೇ ಇದ್ದರೆ ಅವರಿಗೆ ವಿದ್ಯಾಭ್ಯಾಸ ಆಗುದಿಲ್ಲ ಅಂತ ಹೇಳುವುದಕ್ಕಿಲ್ಲ ಅಲ್ಲ.
ನನ್ನ ಭಾವನೆ ಕಳಿಸ್ತಾ ಇದ್ದದಲ್ವಾ? ಹಾ, ವಿಶೇಷವಾಗಿರುವಂತಹ ವಿದ್ಯಾರ್ಹತೆ ಎನ್ನುವುದು ಪಾರ ಪಾಂಡವರಿಗೆ ಕೌರವರಿಗೆ ಬೇಕು ಅಂತ ಆದ್ರೆ ದ್ರೋಣಾಚಾರ್ಯರು ಸರಿ ಎನ್ನುವುದಾಗಿ ಭಾವಿಸಿಯೇ ಭೀಷ್ಮಾಚಾರ್ಯರು ನನ್ನನ್ನು ಆಯ್ಕೆ ಮಾಡಿದ್ದು.
ನಿಮ್ಮ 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 ಹೆಂಡ ನಿಮ್ಮ ಹೆಂಡತಿ ಕೃಪಿ, ಅವಳ ಅಣ್ಣನಾದಂತಹ ಕೃಪ, ಅವರು ಕೌರವರಿಗೆ ಪಾಂಡವರಿಗೆ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ ಇಲ್ವಾ?
ಹ ಹ ಇಲ್ಲ ಅಂತ ಯಾರು ಹೇಳಿದ್ದು? ಅದನ್ನೇ ನಾನು ಹೇಳಿದ್ದು.
ಹಾಗಾದ್ರೆ ನಿಮ್ಮ ಅನಿವಾರ್ಯತೆ ಅಲ್ಲ, ನಿಮಗಿದ್ದದ್ದು ಅನಿವಾರ್ಯತೆ ಅಂತ ಹೇಳಿ ನಿಮಗೆ ಹೇಳು.
ಹ ಯಾರಿಗೆ ಹೇಳುವುದು? ಈಗ ಕೃಪಾಚಾರ್ಯರ ಯೋಗ್ಯತೆ ಎಷ್ಟು, ದ್ರೋಣರ ಯೋಗ್ಯತೆ ಎಷ್ಟು?
ಯೋಗ್ಯತೆಯನ್ನು ಅಳತೆ ಮಾಡಿಸ್ಲಿಕ್ಕೆ ನಾವ ನೀವ?
ಹ ಅಲ್ವಾ?
ಹಾ,
ಭಾರ್ಗವರಾಮರ ಶಿಷ್ಯ ಕಲಿತದ್ದೆಷ್ಟು ನಿನಗೆ ಗೊತ್ತುಂಟಾ?
ಅದು ಭೀಷ್ಮರು ಭಾರ್ಗವರಾಮರ ಶಿಷ್ಯರೇ.
ಹಾಗಿದ್ರೆ ಭೀಷ್ಮಾಚಾರ್ಯರು ಯಾಕೆ ಕಳಿಸ್ಲಿಲ್ಲ? ಹಾಗಿದ್ರೆ ದ್ರೋಣರನ್ನು ಯಾಕೆ ಆಯ್ಕೆ ಮಾಡಿದ್ರು?
ಯಾಕೆ ಕಲಿಸಿಲ್ಲ?
ಹಾಗಿದ್ರೆ
ಅವರು ಸಂಧಿ ವಿಗ್ರಹಿಗಳು, ಇವರನ್ನು ನೋಡಿಕೊಳ್ಳುವಂತ ರಕ್ಷಣೆಯನ್ನು ಹೊಣ ಹೊತ್ತವರು ಅವರು.
ಈಗ ರಕ್ಷಣೆಯ ರಕ್ಷಣೆಯ ಭಾರವನ್ನು ಹೊತ್ತವರು ವಿದ್ಯೆಯನ್ನು ಕಳಿಸಬಾರ್ದು ಅಂತುಂಟ?
ಯಾರು ಹೇಳಿದ್ದು?
ಹಾಗಿದ್ರೆ ಯಾಕೆ ಕಳಿಸ್ಲಿಲ್ಲ?
ಯಾಕೆ ಕಲಿಸಲಿಲ್ಲ ಕೇಳಿದ್ರೆ, ವಿದ್ಯೆಯನ್ನು ಹೇಳಿಕೊಡುವುದಕ್ಕೆ ಇಂಥವರೇ ಆಗಬೇಕು ಅಂತ ಉಂಟು.
ಹ್ಮ್ ಹಾ, ಇದಕ್ಕೆ ಹಾಗಿದ್ರೆ ಇದು ನಿಮ್ಮ ಹಣೆ ಬರ ಅಂತ ಹೇಳಬೇಡ.
ಯಾವುದಕ್ಕೆ? ದ್ರೋಣರೇ ಆಗಬೇಕು ಅಂತಿಲ್ಲ, ದ್ರೋಣರೇ ಆಗಬೇಕು.
ಹಾ, ಹಾಗಿದ್ರೆ ಮತ್ತೊಬ್ಬರನ್ನು ಯಾಕೆ ಆಯ್ಕೆ ಮಾಡಲಿಲ್ಲ?
ಲೋಕದಲ್ಲಿ ಶಸ್ತ್ರವಿದ್ಯೆಯನ್ನು ಬಲ್ಲವರು ದ್ರೋಣರು ಮಾತ್ರವಾ?
ಅಲ್ಲವೇ ಅಲ್ಲ.
ಹಾ
ಹಾಗಿದ್ರೆ ದ್ರೋಣಾಚಾರ್ಯರ ಹಾಗೆ ಮತ್ತೊಬ್ಬರು ಇಲ್ಲ ಎನ್ನುವ ಕಾರಣಕ್ಕಾಗಿ ದೂರ ದ್ರೋಣಾಚಾರ್ಯರಿಗೆ ಆ ಸ್ಥಾನವನ್ನು ಕೊಟ್ಟಿದ್ದೆ ಬಿಟ್ರೆ, ಹಾಗಿದ್ರೆ ಭೀಷ್ಮಾಚಾರ್ಯರು ಮತ್ತೊಬ್ಬರನ್ನು ಯಾಕೆ ಆಯ್ಕೆ ಮಾಡಲಿಲ್ಲ?
ಹಾ ಯಾಕೆ ಆಯ್ಕೆ ಮಾಡಲಿಕ್ಕೆ ಕೇಳಿದ್ರೆ ಅಲ್ಲಿವರೆಗೆ ಸಿಗಲಿಲ್ಲ ಅಂತ ಭೀಷ್ಮಾಚಾರ್ಯರು ಕೇಳಲಿಕ್ಕೆ ಶರಶೇಲು ಅಲ್ಲಿದ್ದಾರೆ.
ಕೇಳು, ಭೀಷ್ಮಾಚಾರ್ಯರಲ್ಲಿ ಹೋಗಿ ಕೇಳು. ಸತ್ತೋಗ್ಲಿಲ್ಲ, ಹೋಗಿ ಕೇಳು.
ಅಲ್ಲ, ಸತ್ತೋಗ್ಲಿಲ್ಲ ಅಂತ ನಾನು ಸತ್ತಿದ್ದಾರೆ ಅಂತ ಹೇಳಿದ್ನ?
ಹ ಹ್ಮ್ ಹ ಹಾಗಿದ್ರೆ ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕೆ ಸ್ಥಾನವನ್ನು ಕೊಟ್ಟಿದ್ದು ಎನ್ನುವುದು ನೀನು ಅರ್ಥ ಮಾಡ್ಕೊಳ್ಬೇಕು, ಅಥವಾ ನಿನ್ನ ಅಪ್ಪನಲ್ಲಿ ಹೋಗಿ ಕೇಳು.
ನಿಮಗೆ ಭಾಷೆ ಅರ್ಥ ಆಗ್ತದ? ಅವ್ರು ಸತ್ತಿದ್ದಾರೆ ಅಂತ ನಾನು ಹೇಳಿದ್ನ? ಹೇಳಿಲ್ಲ. ನಿಮಗೆ ಅನಿವಾರ್ಯ ನಿಮಗೆ ಅನಿವಾರ್ಯ ಇತ್ತು, ಆದ್ದರಿಂದ ಬಂದದ್ದು.
ಹ ನನಗೆ ಅನಿವಾರ್ಯ ಇತ್ತು ಎನ್ನುವುದಕ್ಕಿಂತಲೂ ನಿಮಗೂ ಅನಿವಾರ್ಯತೆ ಇತ್ತು. ಅಂದ್ರೆ ನಿನ್ನ ಅಪ್ಪನಿಗೆ, ನಿನ್ನ ಅಜ್ಜನಿಗೆ, ನಿನ್ನ ದೊಡ್ಡಪ್ಪಂದಿರಿಗೆ. ಬಿಡು, ಅದಲ್ಲ. ಈಗಲೂ ನೇರವಾಗಿ ಹೇಳ್ತೇನೆ, ನಿನ್ನನ್ನ ಕೊಲ್ಲುವುದಕ್ಕೆ ನನಗೆ ಮನಸ್ಸಿಲ್ಲ. ನೀನು ಬದುಕಬೇಕು ಎನ್ನುವುದಾಗೆ ಭಾವಿಸ್ತೇನೆ.
ನಿಮಗೆ ಕೊಲ್ಲಿಕ್ಕೆ ಆಗಲು ಆಗುವುದಿಲ್ಲ.
ಶಿಶು ಹತ್ಯದ ಪಾತಕ ಕಂಜಿ ನೀನು ಬದುಕಿದ್ರೆ ಬದುಕಲಿ ಎನ್ನುವುದಾಗಿ ಭಾವಿಸಿ ಹೊರ ಹೋಗುವುದಕ್ಕೆ ಚಕ್ರವ್ಯೂಹವನ್ನು ಬಳಿದಂತಹ ನಾನೇ ಅವಕಾಶವನ್ನು ಮಾಡಿಕೊಡ್ತೇನೆ.
ಹ್ಮ್
ಹೋಗ್ತೀಯ ಇಲ್ಲ ಇದ್ದು ಸಾಯ್ತೀಯ?
ಈಗ ನೀವು ಕೊನೆಗೆ ಹೇಳುವುದು ನಾನು
ಶಿಶು
ಶಿಶುತನದಲ್ಲಿ ಶಂಬರನೇ
ಅಸುರನ
ಶಶಿಧರ ಮುಖಗುವ ತಾರಕ ದೈತ್ಯನ ಶಶಿಧರ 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 ಮುಖಗುವ ತಾರಕ ದೈತ್ಯನ ಉಸಿರನ್ನು ತೊಲಗಿಸನೆ ದೈತ್ಯನ ಉಸಿರನ್ನು ತೊಲಗಿಸನೆ ಶಶಿಧರ ಮುಖಗುವ ತಾರಕ ದೈತ್ಯನ ಉಸಿರನ್ನು ತೊಲಗಿಸನೆ.
ಓ
ನೀವು ಬರೇ ಶಸ್ತ್ರಾಭ್ಯಾಸದಲ್ಲಿ ಯೋಗ್ಯತೆಯನ್ನು ಹೊಂದಿದವರಲ್ಲ, ಉಳಿದ ವಿಚಾರದಲ್ಲೂ ಅಕ್ಷರಾಭ್ಯಾಸದಲ್ಲೂ ಹಿಂದಿನ ಕಥೆಗಳನ್ನ ಚೆನ್ನಾಗಿ ಬಲ್ಲವರು ನೀವು ಗುರುಗಳೇ.
ಹ್ಮ್ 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 ಇಲ್ಲಿವರೆಗೆ ಆ ಭರವಸೆ ಇತ್ತು.
ಹಾ,
ಈಗ ನೀನು ಮಾತನ್ನು ಆರಂಭ ಮಾಡಿದ ಮೇಲೆ ಸ್ವಲ್ಪ ಉಂಟು.
ಯಾಕೆ
ನೀ ಯಾವ ಕತೆ ತಂದಿದ್ದೆ ಅಂತ ನನಗೆ ಗೊತ್ತಾಗುವುದಿಲ್ವಲ್ಲ, ನನಗೆ ಗೊತ್ತಿಲ್ಲ.
ಕತೆ ಎಷ್ಟುಂಟು? ಹಾ ಹೌದು.
ಹೇಳುವುದಕ್ಕೆ ಹೊರಟವ್ ನೀ ಅಲ್ವಾ? ಯಾವ್ದು ಹೇಳ್ತೆ ಹೇಳು ಮೊದಲು.
ಈಗ ಪ್ರತಿಯೊಬ್ಬರಿಗೂ ಅದೊಂದು ಇರ್ತದೆ ಗುರುಗಳೇ, ಅವ್ರವ್ರು ಹೇಳುವುದು ಸರಿ ಅಂತ.
ಹ್ಮ್ ಹ್ಮ್ ಪ್ರಪಂಚ ನಡೆಯುವುದೇ ಅದ್ರಿಂದ.
ಆದ್ರೆ ಹಾ, ನಿಮಗೆ ನೀವು ಹೇಳಿದ್ದು ಸರಿ ಅಂತ ಇರ್ತದೆ, ನನಗೂ ನಾನು ಹೇಳಿ ಸರಿ ಅಂತ ಇರ್ತದೆ.
ಹಾ ಹ್ಮ್
ವಾಸ್ತವ ಸತ್ಯವನ್ನು ಅರಿಯುವಂತಹ ಭಗವಂತ ಸ್ವರೂಪಿಗಳು ಬೇರೆ ಇದ್ದಾರೆ.
ಹ್ಮ್ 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 ಹ್ಮ್
ಸತ್ಯ ಸತ್ವವನ್ನ, ತತ್ವವನ್ನ, ನ್ಯಾಯವನ್ನ, ನೀತಿಯನ್ನ, ದಿಗಂತ ವಿಶ್ರಾಂತವಾದಂತಹ ಯೋಗ್ಯತೆಯನ್ನು ಅರ್ಥವಿಸಿಕೊಳ್ಳುವುದಕ್ಕೆ ಬೇಕಾಗಿ ಲೋಕಮುಖದಲ್ಲಿ ಬಹಳಷ್ಟು ಜನರಿದ್ದಾರೆ.
ಹ್ಮ್ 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 ಇಷ್ಟೆಲ್ಲ ಗೊತ್ತಿದ್ದ ನಿನಗೆ ದ್ರೋಣಾಚಾರ್ಯರು ಶಿಷ್ಯತ್ವಯ ಪಾತಕ ಕಂಜುವೇನು ಅಂತ ಯಾಕೆ ಹೇಳಿದ್ರು ಎನ್ನುವುದು ನಿನಗೆ ಯಾಕೆ ಅರ್ಥ ಆಗ್ಲಿಲ್ಲ?
ಗುರುಗಳೇ, ಶಿಶುತನದಲ್ಲಿ ಶಂಭ. ಹಾ, ನಾನು ಹೇಳುವುದು ಅದನ್ನಲ್ಲ. ನೀವು ಮತ್ತೆ ನೀವು ಯಾಕೆ ಹಿಂದೆ ಹೋದದ್ದಕ್ಕೆ ಬಾಯಿ ಹಾಕುದು?
ಹ ಹ ಸರಿ ಬಿಡು, ಮುಂದೆ ಹೋಗುವ ಹಾಗಿದ್ರೆ.
ಮತ್ತೆ ಬಿಡುವವರು ಹಿಡ್ಕೊಂಡದ್ದೇ.
ಹಾಗಲ್ಲ, ನೀ ನಾನು ತಂದಾಗ ನಿನಗದು ಮನಸ್ಸಿಲ್ಲ ಅಂತಾದ್ರೆ ಮುಂದೋಗ್ಬೇಕು, ಇಲ್ಲ ಮತ್ತೊಳ್ಳೆ ಸುತ್ತಾಗ್ಲಿಕ್ಕೆ ನಂದೇನು ಆಕ್ಷೇಪ ಇಲ್ಲ.
ಈಗ ಅದಕ್ಕೆ ನನಗೆ ಮನಸ್ಸಿದ್ದಾಗ ನೀವು ಮುಂದುವರಿತೀರಾ?
ಖಂಡಿತವಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟು
ನನಗೆ ನೀವು ಸತ್ರು ಒಳ್ಳೇದನ್ನಿಸ್ತಾ ಉಂಟು, ಇದಕ್ಕೇನ್ ಮಾಡುದು?
ನಾ ಸಾಯುವುದಿಲ್ಲ.
ಮತ್ತೆ ನನ್ನ ಇಷ್ಟದಂತೆ ಮುಂದೆ ಹೋಗುದು ಹೇಗೆ?
ನಿನ್ನ ಇಷ್ಟದಂತೆ ಮುಂದೆ ಹೋಗುವುದಲ್ಲ, ನೀನು ಹೇಳಿದ್ದನ್ನು ಮೊದಲು ಕೇಳು.
ಹಾ, ಹ್ಮ್,
ನೀನು ಹುಡುಗ ಬುದ್ಧಿಯಲ್ಲಿ ಏನೇನೋ ಹೇಳ್ಬಹುದು,
ನಿಮ್ಗೆ ಉತ್ತರ ಕೊಡ್ಲಿಕ್ಕಾದ್ರೂ ಕೊಡುದು, ಇಲ್ದಿದ್ರು ವಾದ ಮಾಡುದು.
ನಾವು ಯಾವ್ದನ್ನಾದ್ರೂ ಮಾಡ್ತೇವೆ.
ತೊಂದ್ರೆ ಯಾರು?
ಮತ್ತದ್ರಲ್ಲಿ ನೀ ಏನು ಕಡಿಮೆ ಇದ್ಯಾ ನೀನು?
ನಾನು ಎಷ್ಟೊತ್ತಿಗೂ ನಿಮಗಿಂತ ಕಡಿಮೆ, ನಿಮ್ಮ ಪಾದದ ಧೂಳಿಗೆ ಸಮ.
ಇಷ್ಟು ಇಷ್ಟು ಇಷ್ಟೊತ್ತಿಗಾದ್ರೂ ಅದು ಹೇಳಿದೆಯಲ್ಲ ನೀನು.
ಹೌದೌದು, ಖಂಡಿತ.
ಹ್ಮ್
ನಿಮ್ಮ ಯೋಗ್ಯತೆ ಗೊತ್ತಿರದೆ ಮೊದಲು ಬಂದಾಗ ನೀವು ಬಾಣ ಬಿಟ್ಟದ್ದ, ನಾನು ಬಾಣ ಬಿಟ್ಟದ್ದ.
ಹ್ಮ್ ಹ್ಮ್ ಹ್ಮ್
ಮೊದಲು ಬಾಣ ಬಿಟ್ಟದ್ದು ನಾನೇ ಕಾಲು ಬುಡಕ್ಕೆ. ನಿಮ್ಮ ಯೋಗ್ಯತೆ ಗೊತ್ತುಂಟು ಸ್ವಾಮಿ, ಆದರೆ ಇದನ್ನು ಹೇಳಿಕೊಳ್ಳುವುದಕ್ಕೆ ಇದು ರಣಕ್ಷೇತ್ರ, ಹೌದಾ?
ಹಾ ಹ್ಮ್
ನಿಮಗೂ ಮನಸ್ಸಿದ್ದು ಕೌರವರೊಟ್ಟಿಗಿದ್ದೀರಿ ಅಂತ ನಾನು ಹೇಳುವುದಿಲ್ಲ, ನಿಮಗೂ ಸಿಟ್ಟು ಬರ್ತದೆ ಅಂತ ನಾನು ಹೇಳುವುದಿಲ್ಲ. ಇದು ನಾಟಕವೋ ವಾಸ್ತವವೋ ನನಗೆ ಒಂದು ರೀತಿ ಗೊಂದಲ ಉಂಟು.
ಹ್ಮ್ ಸರಿ.
ಯಾಕೆ?
ಹ್ಮ್ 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 ಹ್ಮ್
ಪಾಂಡವರ ಕುರಿತಾಗಿ ವಿಶೇಷವಾದಂತಹ ಅನುಗ್ರಹವನ್ನ, ನಮ್ಮಪ್ಪನ ಕುರಿತಾಗಿ ವಿಶೇಷವಾದಂತಹ ಕಾಳಜಿಯನ್ನು ಹೊಂದಿದವರು ಯಾರು ಕೇಳಿದ್ರೆ ನೀವು.
ಹಾ
ಆದ್ರೆ ಇದು ಕಾಳಜಿಯನ್ನು ತೋರಿದಂತ ವ್ಯಕ್ತಿಗಳನ್ನ ಗೌರವಿಸುವ ಕ್ಷೇತ್ರವಲ್ಲ.
ಹ್ಮ್ ಹ್ಮ್
ಒಮ್ಮೆ ರಣಕ್ಷೇತ್ರದ ಸುತ್ತ ದೃಷ್ಟಿಯನ್ನ ಆಯಿಸಿ ನೋಡಿ.
ಹ್ಮ್
ಕಡಿದೊಗೆದ ತೋಳು, ತೊಡಮುರಿದ ತುಂಡು, ನೆಣವಸಿಯ ಜುಂಡು, ಬಿಡಿ ಮಿದುಳ ತುಂಡದಿಂ ತಂಡದಿಂ ರುಂಡದಿಂ ಮುಂಡದಿಂ, ಅಡಗುಗಳ ತಿರುಳಿಂದ ನಿಡುನರದ ಕರುಳಿಂದ ಎಡ ಬಿಡದೆ ಸತ್ತರಿಯುವುದರ ದೋರಣದ ಮಾರಣದ ಕಾರಣದ ಪೂರಣದಳು.
ಹ್ಮ್
ಇಲ್ಲಿ ಬಿದ್ದಿರುವ ಹೆಣಗಳ ರಾಶಿಯನ್ನು ನೋಡಿಕೊಂಡು ನಮ್ಮ ಸಂಬಂಧವನ್ನು ಮುಂದುವರಿಸುವುದಕ್ಕೆ, ನಮ್ಮ ಭಾವನೆಯನ್ನು ವ್ಯಕ್ತಪಡಿಸುವ ಕ್ಷೇತ್ರವಿದಲ್ಲ. ಹೊಡಿ ಬಡಿ ಕೊಚ್ಚು, ಎದುರಿಗಿದ್ದವರಿಗೆ ವಯಸ್ಸೆಷ್ಟು ಎನ್ನುವುದು ಏನು ಎನ್ನುವುದು ಮುಖ್ಯ ಅಲ್ಲ ಎನ್ನುವುದಾಗಿ ಈ ಪ್ರಾರಂಭದ ಯುದ್ಧದಲ್ಲಿ ನಮ್ಮಪ್ಪನಿಗೆ ಜಿಜ್ಞಾಸೆ ಮೂಡಿದ ಕಾಲಕ್ಕೆ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದವನಿದ್ದಾನೆ.
ಹ್ಮ್ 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 ಹ್ಮ್
ಹಸುವನ್ನ ಕಟ್ಟಿ ಕರುವನ್ನ ಬಿಟ್ಟ ಕಾಲಕ್ಕೆ ಹೇಗೆ ಅಮೃತೋಪಮಯವಾದಂತಹ ಹಾಲು ಸಿಗ್ತದೋ ಅದೇ ರೀತಿಯ ಗೀತೆಯ ಸಾರವನ್ನು ನಮ್ಮ ಅಪ್ಪನಿಗೆ ಬೋಧಿಸಿದವರಿದ್ದಾರೆ.
ಹ್ಮ್ ಹ್ಮ್
ಇದು ಭಾವನೆಯ ಕ್ಷೇತ್ರವಲ್ಲ, ಇದು ಭಾವನೆ ಹೊಯ್ದಾಟದ ಕ್ಷೇತ್ರವಲ್ಲ, ಇದು ಹೋರಾಟದ ಕ್ಷೇತ್ರವೆನ್ನುವುದಾಗಿ ಶಿಶುತನದಲ್ಲಿ ಶಂಬರನೆಂಬ ಸುರನ ಹಸುಗೊಳ್ಳದ ಸ್ವರನು ಶಂಬರಾಸುರನನ್ನ ಕೊಂದದ್ಯಾರು?
ಹ್ಮ್ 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 ಹ್ಮ್
ನಮ್ಮ ಮಾಮನ ಮಗನಾದಂತಹ ಮನ್ಮಥ ಅವನನ್ನು ಕೊಂದು ಮುಗಿಸಿದವನಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ತಾರಕಾಸುರನನ್ನ ಹುಟ್ಟಿದ ಆರು ಮತ್ತೊಂದನೇ ದಿನದಲ್ಲಿ ಘೋರ ದೈತ್ಯರ ಶಿರವನ್ನರಿದಂತಹ ಮಯೂರ ವಾಹನ. ನೀವು ಮತ್ತೆ ಆರು ದಿನ ಕೇಳಬೇಡಿ, ಅದು ಇಲ್ಲಿನ ಅವಧಿಯಲ್ಲ, ದೇವಾವಧಿ ಅದು.
ಹ್ಮ್ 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 ನೀನು ಮೇಲಿನವರ ಕತೆ ಹೇಳುವಾಗ ಲೆಕ್ಕ ಹಾಕಿದೆ, ನೀನು ಮೇಲ್ನೋಡ ಯುದ್ಧ ಮಾಡುವ ಅಂತ ಹೇಳು.
ಹ. ಈಗ ಧ್ರುವ ಹರಿಯನ್ನು ಒಲಿಸಿಕೊಳ್ಳುವುದಕ್ಕೆ ಹೋದಾಗ ಅವನಿಗೆ ನಾಲ್ಕು ವರ್ಷ, ಸಣ್ಣ ಸಣ್ಣ ವಯಸ್ಸಿನಲ್ಲಿ ಪ್ರಹ್ಲಾದನಿರಬಹುದು.
ಹ್ಮ್ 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 ಹ್ಮ್
ಅವನಿಗೆ ಹರಿಯ ಸಾಕ್ಷಾತ್ಕಾರವಾಗುವಾಗ ಅವನು ಸಣ್ಣವನಿದ್ದಾನೆ.
ಹ್ಮ್ ಹ್ಮ್
ಸಣ್ಣ ಸಣ್ಣ ವಯಸ್ಸಿನಲ್ಲಿ ಅವರೆಲ್ಲರೂ ಅಂತಹ ಕಾರ್ಯವನ್ನು ಮಾಡುವಾಗ ನಾನು ಮಾಡಿದ್ರೆ ತಪ್ಪ ಗುರುಗಳೇ?
ಹ್ಮ್ ಮಗು, ನೀನು ಮಾಡಿದ್ರೆ ತಪ್ಪು ಅಂತ ನಾನು ಹೇಳುವುದಲ್ಲ, ಅದು ಇಲ್ಲವೇ ಇಲ್ಲ, ಅದು ಅದು ಇಲ್ಲವೇ ಇಲ್ಲ.
ಓ, ಇದು ವಯಸ್ಕರಿಗೆ ಮಾತ್ರ ಅಂತ ಏನಾದ್ರೂ ಉಂಟಾ? ಸಂಧಾನಕ್ಕೆ ಬಂದಾಗ ಹಾಗೇನಾದ್ರೂ ಆಗಿದೆಯಾ? ಸರಿ,
ಆದರೂ ನಿನಗೆ ಬೇಡ ಅಂತ ಹೇಳಿದೆ ಯಾಕೆ ಗೊತ್ತಾ?
ಯಾಕೆ?
ನೀನೇ ಹೇಳಿದೆಲ್ಲ, ನನ್ನಪ್ಪ ಅರ್ಜುನನಿಗೆ ಕೃಷ್ಣ ಉಪದೇಶವನ್ನು ಮಾಡಿದ್ದಾನೆ.
ಹಾ ಹಾ
ಬಹುಶಃ ನಿನ್ನಪ್ಪ ಭಾವನೆಗಳ ಸುಳಿಗೆ ಸಿಕ್ಕದೆ ಹೋಗಬಹುದು.
ಹ್ಮ್
ದ್ರೋಣನಿಗೆ ಯಾವ ಉಪದೇಶವೂ ಆಗಲಿಲ್ಲ.
ಹ್ಮ್
ಹಾಗಾಗಿ ಅಭಿಮನ್ಯುವನ್ನ ಕಂಡಾಗ ಭಾವನೆಯ ಸುಳಿಗೆ ಸಿಕ್ಕೇ ಎಚ್ಚರಿಕೆ ಮಾತನ್ನಾಡಿತು.
ಹ್ಮ್
ಒಂದು ವೇಳೆ ಅದು ಇಲ್ಲ ಅಂತ ಆದ್ರೆ ಭೀಷ್ಮಾಚಾರ್ಯರ ಒಟ್ಟಿಗೆ ನೀನು ಯುದ್ಧಕ್ಕೆ ಮುಂದಾದಿಯಲ್ಲ, ನಿನ್ನ ಸ್ಥಿತಿ ಏನಾಗಿತ್ತು?
ಹ್ಮ್ ಹ್ಮ್ ಹ್ಮ್
ಭೀಷ್ಮರು ಏನು ಹೇಳಿ ಕಳಿಸಿದ್ದಾರೆ?
ತಾತ ಸಂಗರ ಶೂರನೆ ಅಂತ ನಾನೇ ಅವರಲ್ಲಿಗೆ ಹೋರಾಟಕ್ಕೆ ಹೋದ ಕಾಲಕ್ಕೆ ಉಳಿದವರು ನನ್ನನ್ನು ಹಿಡಿಯುವುದಕ್ಕೆ ಬಂದಾಗ ನಿಮ್ಮ ಕೈಯಲ್ಲಿ ಸಿಗಬಹುದಾದಂತ ವ್ಯಕ್ತಿಯೋ ಶಕ್ತಿಯೋ ಇವನಲ್ಲ, ಇವನು ಮುಂದಿನ ಭಾರತ ರತ್ನ ಆಗುವುದಕ್ಕಿಂತ ಬಿಟ್ಟು ಕಳಿಸಿ ಅಂತ ಹೇಳಿದ್ದಾರೆ.
ಹ್ಮ್ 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 ಒಂದು ವೇಳೆ ಅವರು ಭಾವನೆಯ ಬಲೆಗೆ ಸಿಲುಕದೆ ನಿನ್ನೊಟ್ಟಿಗೆ ದುರವನ್ನೇ ಮುಂದುವರಿಸಿದ್ರೆ ನಿನ್ನ ಕತೆ ಏನಾಗ್ತಿತ್ತು?
ಹಾ, ಅದೇ ಮುಗೀತಿತ್ತು ಇಷ್ಟೊತ್ತಿಗೆ.
ಅಲ್ವ, ಅಷ್ಟು ಗೊತ್ತುಂಟು ಅಂತ ಆಯ್ತಲ್ಲ.
ಸಾಯಬೇಕಾದವ ಉಳಿದರೆ ಮುಂದೆ ಉಳಿದವರಿಗೆ ಅಪಾಯ ಅಂತ ಉಂಟು.
ಹಾ ಹಾ ಅಲ್ಲಲ್ಲ, ಅದೇ
ಅಲ್ಲ, ಸಾಯಬೇಕಾದ ಮುಹೂರ್ತದಲ್ಲಿ ಅವ ಸತ್ತರೆ ತೊಂದರೆ ಇಲ್ಲ, ಸಾಯಬೇಕಾದವ ಉಳಿದರೆ ಉಳಿಯಬೇಕಾದವರು ಸಾಯ್ತಾರೆ ಅಂತ ಅರ್ಥ.
ಹಾ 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 ಯಾವ ಮುಹೂರ್ತದಲ್ಲಿ ಎಷ್ಟು ವರ್ಷ ನಂತರ ಅಂತ ಬೇಕು.
ಹಾ
ಒಟ್ಟಾರೆಯಾಗಿ ಆ ಮಾತನ್ನ ನೇರವಾಗಿ ನೀನು ನಿನ್ನ ಮೇಲೆ ಆರೋಪಿಸಿಕೊಳ್ಳುವುದಕ್ಕಾಗುವುದಿಲ್ಲ.
ಹ್ಮ್
ಭವಿಷ್ಯದ ಭಾರತ ರತ್ನನಾಗಬೇಕಾದಂತ ಇವ ಉಳಿಯಲಿ ಎನ್ನುವುದಾಗಿ ಅವರು ಉಳಿಸಿ ಕಳುಹಿಸಿದ್ದಾರೆ ಎನ್ನುವುದರ ಅರ್ಥ ಇಷ್ಟು ಬೇಗ ನಾನು ನಿನ್ನನ್ನು ಕೊಲ್ಲುವುದು ಬೇಡ ಎನ್ನುವುದಾಗಿರಬಹುದು ಎನ್ನುವುದಾಗಿ ತರ್ಕಿಸಿಯೇ ನಿನ್ನಲ್ಲಿ ಎಚ್ಚರಿಕೆ ಮಾತನ್ನಾಡಿದ್ದು ನಾನು.
ಹ್ಮ್ ಅಗ್ನಿವೇಶರಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವ ಕಾಲಕ್ಕೆ ಭವಿಷ್ಯ ಹೇಳುವುದೇನಾದ್ರೂ ಅರ್ಥ ಮಾಡ್ಕೊಂಡಿದ್ದೀರಾ?
ಹ್ಮ್ ಭವಿಷ್ಯದ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ನೀ ತಿಳ್ಕೊಳ್ಳುವುದು ಬೇಡ.
ಅಲ್ಲಲ್ಲ, ಕೇಳುವುದು ನಾನು.
ಅರವತ್ನಾಲ್ಕು ವಿದ್ಯೆಯನ್ನು ಕಲಿತೀಯ ಬಂದವ ನಾನು ದ್ರೋಣ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಭಾರ್ಗವ ರಾಮರಲ್ಲಿ ಶಸ್ತ್ರಾಭ್ಯಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಶಸ್ತ್ರವನ್ನು ಹಿಡಿಯುವುದಕ್ಕೆ ದ್ರೋಣನಿಗೆ ಬರುವುದಿಲ್ಲ ಅಂತ ಅಲ್ಲವಂತೆ.
ಹ್ಮ್
ವಿಶೇಷವಾಗಿರುವಂತಹ ಶಸ್ತ್ರಾಸ್ತ್ರಗಳನ್ನ ಭಾರ್ಗವರಾಮರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ
ಮಗು, ಕತೆ ಕೇಳುವುದಕ್ಕೆ ಚಂದ, ಪುರಾಣವನ್ನು ಪುರಾಣವೂ ಹಾಗೆ ಕೇಳುವುದಕ್ಕೆ ಚಂದ.
ಹ್ಮ್
ಪುರಾಣದ ಕತೆ ಹೇಗುಂಟು ಹಾಗೆ ನಮ್ಮ ಮೇಲೆ ನಾವು ಅದನ್ನು ಆರೋಪಿಸಿಕೊಳ್ಳುವುದಲ್ಲ.
ಹ್ಮ್
ಆ ಪುರಾಣದ ಕಥೆಯಲ್ಲಿರುವಂತಹ ನೀತಿ ಯಾವುದು ಎನ್ನುವುದನ್ನು ನಾವು ಆರೋಪಿಸಿಕೊಳ್ಳಬೇಕು.
ಹ್ಮ್
ಈ ಪ್ರಪಂಚದಲ್ಲಿ ಕೆಟ್ಟದ್ದು ಒಳಿಯಬೇಕು ಅಂತ ಆದ್ರೆ ಒಳಿತಾದದ್ದು ಹೀಗೆ ಮಾಡಬಹುದು, ಅದನ್ನು ನಾವು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್ ಹಾ
ಈಗಲೂ ಹೇಳ್ತೇನೆ, ಒಳಿತಾಗಬೇಕಾದಂತಹ ನೀನು ಒಳ್ಳೆಯವನೇ, ನೀನು ಉಳಿಯಬೇಕು ಎನ್ನುವ ಕಾರಣಕ್ಕಾಗಿ ಹೋಗ್ತೀಯೋ ಅಂತ ಕೇಳ್ತೇನೆ.
ಹ್ಮ್ ಹ್ಮ್ ನಾನು ಹೋಗುದಿಲ್ಲ. ಈಗ ಮಗುವಿನ ಬಾಣದ ರುಚಿ ಗೊತ್ತಾದ್ರ ಆದ್ಮೇಲೆ ಆದ್ರೂ ಒಪ್ಕೊಳ್ತೀರಾ ಏನು ಅಂತ?
ಆತುಕೊಳ್ಳುವ ಸಾಮರ್ಥ್ಯ ಉಂಟು ಅಂತಾದ್ರೆ ಮುಂದುವರಿಯಂತೆ ನಾನು ಹೇಳ್ತೇನೆ.
ಹಾ, ನೋಡ್ತೇನೆ. ಗುರುಗಳೇ, ಏನಾಯ್ತು ಗುರುಗಳೇ? ಏನಾಯ್ತು? ರಕ್ತ ಸುರಿತಾ ಉಂಟು. ಅಪ್ಪ.
ಶಿಶುತನದಲ್ಲಿ ಜಂಬಿಸನೆ ಶಶಿಧರ ಸುತಗು ತಾರಕ ದೈತ್ಯನ ಉಸಿರನ್ನು ತೊಲಗಿಸನೆ, ಉಸಿರನ್ನು ತೊಲಗಿಸನೆ.
ಓ,
ಏನಾಯ್ತು ಗುರುಗಳೇ?
ರಕ್ತ ಹೋಗ್ತಾ ಉಂಟು.
ನಿಮ್ಮ ಮೈಯಲ್ಲೂ ರಕ್ತ ಬರ್ತಾ ಉಂಟಲ್ಲ ಗುರುಗಳೇ.
ಅಂದ್ರೆ ಬರೀ ನಿನ್ನ ಮೈಯಲ್ಲಿ ಮಾತ್ರ ಹೋಗುವುದಾಗಿತ್ತ
ಅಲ್ಲ, ಅದನ್ನ ನೋಡಿ ಇಷ್ಟಪಡುವುದಿಲ್ಲ ಅಂತ ಗುರುಗಳೇ.
ಹಾಗೆ. ಹ್ಮ್,
ತಲೆಗೆರೆದ ನೀರು ಕಾಲು ಎಷ್ಟು ಎಷ್ಟು ಬೇಗ ಬರ್ತದೆ ನೋಡಿ ಕಾಲಿಗೆ, ಅಲ್ವಾ?
ಹೌದು ಹೌದು ಹೌದು.
ಹೆಬ್ಬೆರಳಿಗೆ ಬಾಣ ತಾಗ್ತದೆ. ತಲೆಗೆರೆದ ನೀರು ಕಾಲಿಗೆ ಬಂತು ಅಂತ ಭಾವಿಸಿಕೊಳ್ತೇನೆ.
ಹ್ಮ್,
ಈ ಮಾತು ಉಳಿದವರಿಗೆ ಅರ್ಥ ಆಗದಿದ್ರೆ
ಭಾವನೆ ಎನ್ನುವುದು ಅವರವರಿಗೆ ಬಿಟ್ಟಿದ್ದು. ನೀನು ಹೇಗೆ ಭಾವಿಸ್ಕೊಳ್ಳಿಕ್ಕೂ ನಮ್ದು ಆಕ್ಷೇಪ ಇಲ್ಲ.
ವಿದ್ಯೆ ಹೇಳಿಕೊಡದೆ ವಿದ್ಯೆ ಹೇಳಿಕೊಡದೆ ಗುರುದಕ್ಷಿಣೆ ಪಡೆದ್ರೆ ಏನಾಗ್ತದೆ ಆಗ ಕೇಳಿದ್ನಲ್ಲ, ಅದಕ್ಕೆ ಇದೇ ಉತ್ತರ.
ನಮಗೆ ಹೆಬ್ಬೆರಳಿದ್ದಾಗಿದ್ದು ಹೌದು. ಹ ಹ ಅಂಗೈಯನ್ನ ತೋರಿಸಿ ಅವಲಕ್ಷಣವನ್ನು ಹೇಳಿಸಿಕೊಂಡಾಗಾಯ್ತು.
ಗುರುಗಳೇ.
ಸುಲಭವಾಗಿ ಹೇಳಿ ಹೋದ.
ಹ್ಮ್
ವಿದ್ಯೆಯನ್ನ ಹೇಳಿಕೊಡದೆ ಗುರುದಕ್ಷಿಣೆಯನ್ನ ಪಡೆದ್ರೆ ಏನಾಗ್ತದೆ?
ಹಾ ಹಾ
ಬಹುಶಃ ಇವನಿಗೆ ಗೊತ್ತಿಲ್ಲ. ಇವನ ವಯಸ್ಸಿನ ಮಿತಿಯಲ್ಲಿ ಇವ ಹೀಗೆ ತರ್ಕಿಸ್ತಾ ಇದ್ದಾನೆ.
ಹಾ
ಗುರು ಎನ್ನುವಂತಹ ಸ್ಥಾನವೇ ಬಹಳ ದೊಡ್ಡದು.
ಹಾ
ನೇರವಾಗಿ ಕಲಿಸುವ ಮಾತ್ರ ಗುರುವಲ್ಲ, ಮಾನಸ ಗುರು ಅಂತ ಇರ್ತಾನೆ.
ಹ್ಮ್
ಮಾನಸ ಗುರುವಾಗಿ ಒಬ್ಬ ಇದ್ದಾನೆ ಅಂತ ಆದ್ರೆ ಗುರುವಿನ ಸ್ಥಾನವನ್ನು ಅವ ಹೊಂದುತ್ತಾನೆ ಎನ್ನುವುದಾಗಿ ಅದರ ಅರ್ಥ. ಇವ ಇಷ್ಟೆಲ್ಲ ಮಾತು ತಿರುಗಿಸಿ ಹೇಳುವುದು ಯಾಕಾಗಿ?
ಅಲ್ವೇ?
ಏಕಲವ್ಯನಲ್ಲಿ ನಾನು ಹೆಬ್ಬೆರಳನ್ನ ಪಡೆದೆ, ಇದು ಇವನ ಆಕ್ಷೇಪಕ್ಕೆ ಕಾರಣ.
ಹ್ಮ್
ಇದು ತಪ್ಪು. ಒಂದು, ಇವನ ಅಪ್ಪನನ್ನ ಅತ್ಯುನ್ನತವಾಗಿರುವಂತಹ ಬಿಲ್ವಿದ್ಯಾ ಪ್ರವೀಣನನ್ನ ಮಾಡ್ತೇನೆ ಎನ್ನುವಂತಹ ಮಾತನ್ನ ಕೊಟ್ಟದ್ದಕ್ಕಾಗಿ ಅವನಲ್ಲಿ ನಾನು ಹೆಬ್ಬೆರಳನ್ನ ಕೇಳಿದೆ. ಆಮೇಲೆ ನನಗೂ ಗೊತ್ತಾಗಿದೆ ವಿಧಿ ನನ್ನಲ್ಲಿ ಕೇಳಿಸಿದ್ದು ಅಂತ. ಹಾಗಿದ್ರೆ ವಿಧಿ ನನ್ನಲ್ಲಿ ಕೇಳಿಸುವುದಕ್ಕೆ ಕಾರಣ ಏನು? ಆ ಏಕಲವ್ಯನ ಹಿನ್ನೆಲೆ ಅದಕ್ಕೆ ಕಾರಣ. ಏಕಲವ್ಯನ ಅಪ್ಪನಾಗಿರುವಂತಹ ಹಿರಣ್ಯಧನು ಎನ್ನುವವ ಮಾಗಧನಿಗೆ ಅನುಚರ, ದುಷ್ಕೃತ್ಯಗಳಲ್ಲಿಯೇ ಮುಂದಾಗ್ತಾ ಇದ್ದವ.
ಹ್ಮ್
ಆ ಕಾಲಕ್ಕೆ ಏಕಲವ್ಯನಲ್ಲಿ ಒಳ್ಳೆಯತನವೇ ಕಾಣಿಸಿಕೊಳ್ತಾ ಇದ್ದದ್ದು ಹೌದಾದ್ರೂ ಕೂಡ ಮೂಲ ಗುಣ ಎನ್ನುವುದು ಬಿಟ್ಟು ಹೋಗುವುದಕ್ಕೆ ಸಾಧ್ಯ ಉಂಟಾ? ಭವಿಷ್ಯದಲ್ಲಿ ಕ್ಷತ್ರಿಯರನ್ನೂ ಮೀರಿಸುವಂತಹ ಬಿಲ್ಗಾರ ಏಕಲವ್ಯ ಆದ ಅಂತಾದ್ರೆ ಇವನಿಗಲ್ಲ, ಇವನ ಅಪ್ಪನಿಗೂ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಅವತ್ತು ನಾನು ಮಾಡಿದ ಒಳ್ಳೆಯ ಕೆಲಸದಿಂದಲಾಗಿ ಇವರು ಇಷ್ಟೆಲ್ಲ ಹಾರಾಡ್ತಾ ಇದ್ದದ್ದು. ಬಿಡಿ, ಮಾಡಿದ್ದು ನೋ ಮಾರಾಯ, ತಪ್ಪಾಗ್ಲಿ ಸರಿಯಾಗ್ಲಿ, ಕಾಣುವವರ ದೃಷ್ಟಿಗೆ ನನ್ನಿಂದ ಅವತ್ತು ಆ ಘಟನೆ ಆದದ್ದು ಸ್ವಲ್ಪ ಪ್ರಮಾಣದಲ್ಲಿ.
ಹಾ ಹ್ಮ್
ಅದರಿಂದ ನನಗೆ ಶಿಕ್ಷಣೋಪಾದಿಯಲ್ಲಿ ಈ ರೀತಿ ಆದದ್ದು. ಹೋಮದ ಮುಂದೆ ಕುಳಿತವ ಹೊಗೆಯನ್ನು ತಿನ್ನುವುದಿಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ, ಪೂಜೆ ಮಾಡಿದವ ಪ್ರಸಾದ ಸ್ವೀಕರಿಸುವುದಿಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾ
ಪ್ರಸಾದ ಬಂದಿದೆ, ಹಾಗಂತ ಈ ಪ್ರಸಾದ ಬತ್ತಿಯಿಂದ ಹೆಬ್ಬೆರಳು ಬಳಸುವುದಕ್ಕೆ ಆಗುವುದಿಲ್ಲ ಎನ್ನುವ ಹಾಗಿಲ್ಲ. ಸಂಧ್ಯಾ ವಂದನೆಯ ಕಾಲ ಪೂರೈಸಿ ಮತ್ತೆ ನಾನು ಏನು ಅಂತ ತೋರಿಸ್ತೇನೆ.
ಒಂದು ದಿನ ಉಜ್ಜಯಿನಿಯ.